ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ Yuva ಸಿನಿಮಾ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣ್ತಿದೆ. ವೀಕೆಂಡ್ನಲ್ಲಿ ಕೆಲವು ಕಡೆ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನೂ ಕಂಡಿದೆ. Yuva Rajkumar ಆಕ್ಷನ್, ಡ್ಯಾನ್ಸ್ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಮೊದಲ ಚಿತ್ರದಲ್ಲೇ ರಾಘಣ್ಣನ ಕಿರಿಮಗನ ಪರ್ಫಾರ್ಮೆನ್ಸ್ ನೋಡಿ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಫಸ್ಟ್ ವೀಕೆಂಡ್ನಲ್ಲಿ Yuva ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡಿದೆ. ಎಲ್ಲ ಕಮರ್ಷಿಯಲ್ ಅಂಶಗಳನ್ನ ಹದವಾಗಿ ಬೆರೆಸಿ Santhosh Anandram ಈ ಸಿನಿಮಾವನ್ನ ಕಟ್ಕೊಟ್ಟಿದ್ದಾರೆ. ಒಂದಷ್ಟು ತಪ್ಪುಗಳನ್ನ ಹೊರತುಪಡಿಸಿದ್ರೆ ಸಿನಿಮಾ ಪ್ರೇಕ್ಷಕರನ್ನ ರಂಜಿಸುವಲ್ಲಿ ಈ ಸಿನಿಮಾ ಸಕ್ಸಸ್ ಆಗಿದೆ. ಯುವನ ಆರ್ಭಟ ನೋಡಿದ ಅಭಿಮಾನಿಗಳು ಕಾಲರ್ ಎತ್ಕೊಂಡು ಓಡಾಡಿ ದೊಡ್ಡ ಮನೆ ಪರಂಪರೆ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಈಗ Yuva Rajkumar ಪಟ್ಟಾಭಿಷೇಕ ಮಾಡಬೇಕು, ಒಂದು ಬಿರುದು ಕೊಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನು ಶುರು ಮಾಡಿದ್ದಾರೆ. ಚಿತ್ರರಂಗದಲ್ಲಿ ಕಲಾವಿದರಿಗೆ ಬಿರುದುಗಳನ್ನ ಕೊಡೋದು ಹೊಸದೇನಲ್ಲ. ಸಾಕಷ್ಟು ನಟ ನಟಿಯರಿಗೆ ಬಿರುದುಗಳನ್ನ ಅಭಿಮಾನಿಗಳು ಕೊಟ್ಟಿದ್ದಾರೆ. ಕೆಲವೊಂದ್ಸಲ ಚಿತ್ರತಂಡಗಳು, ಆಪ್ತರು ಕೂಡ ಕಲಾವಿದರಿಗೆ ಬಿರುದುಗಳನ್ನ ಕೊಟ್ಟಿರೋ ಉದಾಹರಣೆ ಇದೆ. ಡಾಕ್ಟರ್ Rajkumar ಆದಿಯಾಗಿ ಕನ್ನಡದ ಸ್ಟಾರ್ ನಟರಿಗೆಲ್ಲ ಬಿರುದುಗಳಿವೆ. ಅಣ್ಣ ಅವರಿಗೆ ಸಿಕ್ಕಿದಷ್ಟು ಬಿರುದು ಮತ್ಯಾವುದೇ ನಟನಿಗೆ ಸಿಕ್ಕಿಲ್ಲ ಅಂದ್ರೆ ತಪ್ಪಲ್ಲ. ನಟ ಸಾರ್ವಭೌಮ ಡಾಕ್ಟರ್ Rajkumar, ಸಾಹಸ ಸಿಂಹ Vishnuvardhan, rebel star Ambareesh, karate king Shankar Nag, crazy star Ravichandran, hattrick hero Shivaraj Kumar, challenging star Darshan, ಅಭಿನಯ ಚಕ್ರವರ್ತಿ Sudeep, power star Puneeth Rajkumar, rocking star Yash, ಹೀಗೆ ಪ್ರತಿಯೊಬ್ಬರನ್ನು ಅಭಿಮಾನಿಗಳು ಒಂದೊಂದು ಬಿರುದಿನ ಜೊತೆ ಗುರುತಿಸ್ತಾರೆ. ಸಿನಿಮಾ ಟೈಟಲ್ ಕಾರ್ಡ್ಗಳಲ್ಲಿ ಕೂಡ ಈ ಬಿರುದುಗಳು ಟ್ಯಾಗ್ ಆಗಿರುತ್ತೆ. ಅದೇ ರೀತಿ ಈಗ Yuva Rajkumar ಗೆ ಬಿರುದು ಕೊಡಬೇಕು ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಕೆಲವು ಅಭಿಮಾನಿಗಳು Yuva Rajkumar ಅವರಲ್ಲಿ ಪುನೀತ್ Rajkumar ಅವರನ್ನ ನೋಡ್ತಿದ್ದಾರೆ. ಜೂನಿಯರ್ ಪವರ್ ಸ್ಟಾರ್ ಅಂತೆಲ್ಲ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಭಾರೀ ಚರ್ಚೆಗಳಾಗ್ತಾ ಇದೆ. ಇನ್ ಕೆಲವರು ತರಹೇವಾರಿ ಬಿರುದುಗಳನ್ನ ಸೂಚಿಸ್ತಿದ್ದಾರೆ. Yuva Rajkumar ಪಟ್ಟಾಭಿಷೇಕ ನಡಿಬೇಕು, ಬಿರುದು ಕೊಡಬೇಕು ಅಂತ ಚರ್ಚೆ ಮಾಡ್ತಿದ್ದಾರೆ. ಪಟ್ಟಾಭಿಷೇಕ ಅಂದ್ರೆ ಕಾರ್ಯಕ್ರಮ ನಡೆಸಿ Yuva Rajkumar ಅವರನ್ನ ಆಹ್ವಾನಿಸಿ ಬಿರುದು ಘೋಷಿಸಬೇಕು ಅಂತ ಹೇಳ್ತಿದ್ದಾರೆ. ಈಗಾಗಲೇ ಕೆಲವು ಇಂಟ್ರೆಸ್ಟಿಂಗ್ ಬಿರುದುಗಳನ್ನು ಕೂಡ ಸೂಚಿಸ್ತಾ ಇದ್ದಾರೆ. Prince, Ustad, mega power star, young tiger, power prince, junior power star, ಹೀಗೆ ಸಾಕಷ್ಟು ಬಿರುದುಗಳು ಸೋಷಿಯಲ್ ಮೀಡಿಯಾದಲ್ಲಿ ಚಾಲ್ತಿಗೆ ಬಂದಿದೆ. ಆದರೆ ಕೆಲವರು ಮಾತ್ರ ಸದ್ಯಕ್ಕೆ ಯಾವುದೇ ಬಿರುದು ಬೇಡ, ಮೊದಲ ಚಿತ್ರ ಬಿಡುಗಡೆಯಾಗಿ ವಾರ ಕಳೆದಿಲ್ಲ, ಇಷ್ಟು ಬೇಗ ಬಿರುದು ಬೇಕಾಗಿಲ್ಲ, ಖ್ಯಾತ ನಟರಿಗೆ ಯಾರಿಗೂ ಮೊದಲು ಚಿತ್ರಕ್ಕೆ ಬಿರುದು ಸಿಗ್ಲಿಲ್ಲ, darshan ಗೆ ಚಾಲೆಂಜಿಂಗ್ ಸ್ಟಾರ್ ಟೈಟಲ್ ಸಿಗೋದಕ್ಕೆ ಕೆಲವು ವರ್ಷಗಳು ಬೇಕಾಯಿತು, ಶಿವರಾಜ್ ಕುಮಾರ್ಗೂ ಕೂಡ ಹ್ಯಾಟ್ರಿಕ್ ಹೀರೋ ಆಗೋದಕ್ಕೆ 3 ಸಿನಿಮಾಗಳ ಸಕ್ಸಸ್ ಆಗೋ ತನಕ ಕಾಯ್ಬೇಕಾಯ್ತು, ಸುದೀಪ್ ಹೆಸರಿನ ಅಭಿನಯ ಚಕ್ರವರ್ತಿ ಟ್ಯಾಗ್ ಸೇರಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಟೈಮ್ ಬೇಕಾಯ್ತು ಅಂತ ಹೇಳ್ತಿದ್ದಾರೆ. ಒಟ್ಟಾರೆ Yuva Rajkumar ಮೊದಲ ಪ್ರಯತ್ನದಲ್ಲೇ ಅಭಿಮಾನಿಗಳ ಮನ ಗೆದ್ದಿದ್ದಾರೆ. ತಮ್ಮ ಮೇಲಿದ್ದ ನಿರೀಕ್ಷೆಯನ್ನ ರೀಚ್ ಆಗಿದ್ದಾರೆ. ಮುಂದೆ Yuva Rajkumar ಯಾವ ಸಿನಿಮಾಗಳಲ್ಲಿ ನಟಿಸ್ತಾರೆ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿದೆ.